ಕೋಪದಿಂದ ಹೊರಗಡೆ ಬರೋಕ್ಕೆ ಯಾವ ಥರದ್ದೆಲ್ಲ ಶತಾಯ ಗತಾಯ ಪ್ರಯತ್ನಗಳನ್ನು ನಮ್ಮಲ್ಲಿ ತುಂಬ ಜನ ಮಾಡ್ತೀವಿ. ಕೋಪ ಸಣ್ಣ ಪ್ರಮಾಣದಲ್ಲಿ ಬಂದರೆ ಚಿಕ್ಕ ಚಿಕ್ಕ ಕಿರಿಕಿರಿ ಆಗ್ತಾ ಇದೆ, ಪರವಾಗಿಲ್ಲ ಅಂತ ಇಗ್ನೋರ್ ಮಾಡಬಹುದು. ಆದರೆ ಕೋಪ ಅತಿರೇಕಕ್ಕೆ ಹೋದಾಗ ಅಯ್ಯೋ ನನ್ನ ಪರ್ಸ್ನಾಲಿಟಿನೇ ಡ್ಯಾಮೇಜ್ ಆಗ್ತಾ ಇದೆ, ನನ್ನ ಇಮೇಜ್ಗೆ ಕುತ್ತು ಬರ್ತಾ ಇದೆ. ಅಷ್ಟೇ ಯಾಕೆ, ಮೆಡಿಕಲಿ ಕೂಡ ಸಾಕಷ್ಟು ಫಿಸಿಷಿಯನ್ಗಳು ಹೇಳಿರೋದನ್ನು ನೀವು ಕೇಳಿರ್ತೀರ. ಕೋಪ ಕಮ್ಮಿ ಮಾಡ್ಕೊಳ್ಳಿ, ಅದು ನಿಮ್ಮ ಬಿ ಪಿ ಮೇಲೆ ಎಫೆಕ್ಟ್ ಮಾಡುತ್ತೆ, ನಿಮ್ಮ health ಮೇಲೆ ಎಫೆಕ್ಟ್ ಮಾಡುತ್ತೆ, ನಿದ್ರೆ ಮೇಲೆ ಎಫೆಕ್ಟ್ ಮಾಡುತ್ತೆ ಅಂತ. ಇನ್ಫ್ಯಾಕ್ಟ್ ನಮ್ಮ ಹತ್ರ ಬರೋ ಸುಮಾರು ಜನ ಥೆರಪಿ ಕ್ಲೈಂಟ್ಗಳು ವಿಪರೀತ ಕೋಪದಿಂದ ತಮ್ಮ ಸಂಬಂಧಗಳಲ್ಲಿ ತುಂಬ ಏರುಪೇರಾಗ್ತಾ ಇದೆ ಅಂತ ಕೂಡ ಹೇಳ್ತಾರೆ. ಇನ್ನು ಕೋಪ ನಿಯಂತ್ರಣಕ್ಕೆ ಬರದೇ ಇರೋದ್ರಿಂದ ಆ ಕೋಪದ ಸಂಗತಿಯಲ್ಲಿ ಮಾಡಿರುವಂತಹ ಕೆಲವು ಕೆಲಸಗಳು, ಆ್ಯಕ್ಷನ್ನು, ಉಪಯೋಗಿಸಿದಂತಹ ಕೆಲವು ಪದಗಳು, ಅದ್ರ ಬಗ್ಗೆ ತುಂಬ ಆಳವಾದ ಪಾಪ ಪ್ರಜ್ಞೆ ಕೂಡ ನಮ್ಮ ಮನಸ್ಸಿನಲ್ಲಿ ಕಾಡ್ತಾ ಇರುತ್ತೆ. ಈ ಕೋಪದ ಒಂದು ಪಂಜರದಿಂದ ಹೇಗಪ್ಪ ನಾವು ಹೊರಗಡೆ ಬರೋದು, ಈ ಕೋಪದಿಂದ ಹೊರಗಡೆ ಬರದೇ ಇದ್ರೆ ಇನ್ನೇನು ಅಚಾತುರ್ಯಗಳು ನಮ್ಮ ಜೀವನದಲ್ಲಿ ಸಂಭವಿಸುತ್ತೋ ಅಂತ ತುಂಬ ಜನ ತಮ್ಮ ಒಂದು ಆಲೋಚನೆಗಳ ಮೇಲೆ, ಭಾವನೆ ಮೇಲೆ ಅಥವಾ ತಮ್ಮದೇ ಮನಸ್ಥಿತಿ ಮೇಲೆ ತುಂಬ ಭಯ ಪಡೋ ಥರ ಆಗೋಗುತ್ತೆ. ಸೊ ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ನಾನು ನಿಮಗೆ ಅತ್ಯಂತ ಸೂಕ್ತವಾದ, ಸುಲಭವಾದ ಮತ್ತು ಅದ್ಭುತವಾದ ಮೂರು ಸಲಹೆಗಳನ್ನು ಹೇಳ್ಕೊಡ್ತೀನಿ. ಸೊ that ನಿಮ್ಮ ಕೋಪವನ್ನು ನಿಯಂತ್ರಣಕ್ಕೆ ಇಟ್ಕೊಳ್ಳೋದು ಅಷ್ಟೇ ಅಲ್ಲ, ಕೋಪ ಅತಿರೇಕಕ್ಕೆ ಹೋಗದೆ ಇರೋ ಥರ ನಿಮ್ಮ ಮನಸ್ಥಿತಿಯನ್ನು ಸಮಾಧಾನವಾಗಿಟ್ಕೊಂಡು ಆರೋಗ್ಯದ ಮೇಲೂ ಅದರ ಲಾಭವನ್ನು ಹೇಗೆ ಪಡ್ಕೊಳ್ಬಹುದು ಅಂತ ತಿಳ್ಕೊಳ್ಬಹುದು. ವೆಲ್, ಕೋಪ ಒಂದೊಂದು ಏಜಲ್ಲೂ ಒಂದೊಂದು ರೀತಿಯಲ್ಲಿ ಬದಲಾಗೋದನ್ನು ನಾವು ನೋಡಿರ್ತೀವಿ. ಅಂದರೆ ಟೀನೇಜಲ್ಲಿದ್ದಾಗ ಸಡನ್ನಾಗಿ ಏನು ನನ್ನ ಮಗ ಇಷ್ಟು ಸಾಫ್ಟ್ ಆಗಿದ್ದ, ಮಗಳು ಇಷ್ಟು ಕಾಮ್ ಆಗಿದ್ಲು, ಸಡನ್ನಾಗಿ ಈಗ ಆಡ್ತಾ ಇದ್ದಾರೆ ಅಂತ ಹೇಳಿರೋದಿರಬಹುದು. ಅಥವಾ ಯಾವುದೋ ಒಂದು ನಿರ್ದಿಷ್ಟವಾದ ದೈಹಿಕ ಬದಲಾವಣೆ ಆದಾಗ ವಿಪರೀತಕ್ಕೆ ಹೋಗಿರೋದಾಗಿರ್ಬೋದು. ಇದನ್ನು ಗಮನಿಸಿರ್ತೀವಿ. ಇದು ನಮ್ಮ ದೇಹದ ಒಳಗಡೆ ಕೆಲವೊಂದು ಹಾರ್ಮೋನ್ಸು ಅಥವಾ ಕೆಮಿಕಲ್ಸ್ ಚೇಂಜ್ ಆದಾಗ ಸಹಜವಾಗಿ ಆ ಸ್ಟ್ರೆಸ್ ಹಾರ್ಮೋನ್ಸ್ ಹೆಚ್ಚಾದಾಗ ಪ್ರಚೋದನೆ ಆಗುತ್ತೆ. ಅದು ಒಂದು ಹೆಣ್ಮಗು ಮೆಚೂರ್ ಆಗೋ ಟೈಮಲ್ಲೋ ಅಥವಾ ಟೀನೇಜ್ ಟೈಮಲ್ಲೋ ಅಥವಾ ಒಂದು ಹೆಣ್ಮಗು ಗರ್ಭಿಣಿ ಆದಾಗಲೋ ಅಥವಾ ಡೆಲಿವರಿ ಆದಾಗಲೋ ಅಥವಾ ಗಂಡಸರಿಗೇನೋ ವಿಪರೀತವಾದ ಸ್ಟ್ರೆಸ್ಸಿಗೆ ಸಬ್ ಸಂಬಂಧಪಟ್ಟಂತಹ ಸಬ್ಜೆಕ್ಟ್ ಆದಂತಹ ಸಂದರ್ಭನೂ ಆಗಿರಬಹುದು. ಇಲ್ಲಿ ಕಾರಣಗಳು ಏನೇ ಇರಲಿ, ಆದರೆ ಅದನ್ನು ನಿಯಂತ್ರಣ ಮಾಡದೇ ಇದ್ದರೆ ಆಗದೇ ಇರುವಂತಹ ಒಂದು ಅಥವಾ ಆಗುವಂತಹ ಒಂದು ಅಚಾತುರ್ಯಗಳೇನಿದೆ ಅದಕ್ಕೋಸ್ಕರ ನಾವು ಅದನ್ನು ಮ್ಯಾನೇಜ್ ಮಾಡೋದನ್ನು ಖಂಡಿತ ಕಲೀಲೇಬೇಕು. ಯಾಕಂದರೆ ತುಂಬ ಜನ ಇದು ನನ್ನ ನೇಚರು, ನನ್ನ ಕೋಪ ಜಾಸ್ತಿ, ನನ್ನ ಕೋಪ ಜಾಸ್ತಿ ಅಂತ ಏನೋ ಒಂದು ಡಿಗ್ರಿ ಸರ್ಟಿಫಿಕೇಟ್ ಥರ ಅದನ್ನು ಹೇಳ್ಕೊತಿರ್ತಾರೆ. ಆದರೆ ತುಂಬ ಜನ ನಾನು ಆಗಲೇ ಹೇಳಿದಾಗೆ ಅವತ್ತೊಂದಿನ ನಾನು ಒಂಚೂರು ಕೋಪ ಕಮ್ಮಿ ಮಾಡ್ಕೋಬೇಕಾಗಿತ್ತು, ಅವತ್ತೊಂದಿನ ಕೋಪದಲ್ಲಿ ಮಾತಾಡಬಾರ್ದಾಗಿತ್ತು, ಅವತ್ತೊಂದಿನ ಕೋಪ ಬರದೇ ಇದ್ದಿದ್ರೆ ನನಗೆ ಈ ಥರದೊಂದು ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಥೆರಪಿಸ್ಟ್ ಆಗಲಿ ಅಥವಾ ಇನ್ನೊಬ್ಬರಾಗಲಿ ನಿಮ್ಮನ್ನು ಹಿಂದಕ್ಕೆ ಕರ್ಕೊಂಡು ಹೋಗಿ ಕೋಪ ಕಮ್ಮಿ ಮಾಡ್ಸೋಕ್ಕಾಗಲ್ಲ, ಸಿಚುವೇಶನ್ ಚೇಂಜ್ ಮಾಡೋಕ್ಕಾಗಲ್ಲ. ಅದರಿಂದ ಕೋಪವನ್ನು ಒಂದು ಕ್ರೆಡೆನ್ಷಿಯಲ್ ಥರ ಫ್ಯಾನ್ಸಿಯಾಗಿ ನನಗೆ ತುಂಬ ಕೋಪ ಗೊತ್ತಾ ಅಂತ ಹೇಳ್ಕೊಳ್ಳೋಕ್ಕಿಂತ, ಹೌದು ಇದು ಒಂದು ಮೇಜರ್ ನ್ಯೂನ್ಯತೆ, ನಾನು ಇದ್ರ ಮೇಲೆ ವರ್ಕ್ ಮಾಡಬೇಕು ಅಂತ ಜಾಣರಾಗಿ ಪ್ರಯತ್ನ ಪಡಿ.
ಇನ್ನು ಸಹಜವಾಗಿ ಯಾರ್ದಾದ್ರೂ ನೀವು ಸಲಹೆ ಕೇಳಿದರೆ ಹೇಗ್ರಿ ಕೋಪ ಕಡಿಮೆ ಮಾಡ್ಕೊಳ್ಳೋದು ಅಂತ, I am sure ನಾನು ಹೀಗೆ ಹೇಳೋ ಕೆಲವೊಂದು ಟಿಪ್ಸನ್ನು ಹೇಳೇ ಹೇಳಿರ್ತಾರೆ. ಅದರಲ್ಲಿ ಡೀಪ್ ಬ್ರೀದಿಂಗ್ ಮಾಡಿ, ಅಥವಾ ಮಾತಾಡೋಕ್ಕಿಂತ ಮುಂಚೆ ಸ್ವಲ್ಪ ಪಾಸ್ ಮಾಡಿ ಮಾತಾಡಿ, ಅಥವಾ ಒಂದರಿಂದ ಹತ್ತು ನಂಬರ್ಗಳನ್ನು ಕೌಂಟ್ ಮಾಡಿ, ಕೋಪ ಬಂದಾಗೆಲ್ಲ ಒಂಚೂರು ನೀರು ಕುಡಿದ್ಬಿಡಿ, ಅಥವಾ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಸನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ಮಾತಾಡೋ ರೀತಿಯನ್ನು ನಾವು ಕಲಿತಾಗ ಅದು ಸ್ವಲ್ಪ ನಿಯಂತ್ರಣಕ್ಕೆ ಸಹಾಯ ಆಗುತ್ತೆ ಅನ್ನೋದು, ಅಥವಾ ಹೆಚ್ಚು ಹೆಚ್ಚು ಹ್ಯೂಮರ್ನ ಲೈಫಲ್ಲಿ ಡೆವಲಪ್ ಮಾಡ್ಕೊಳ್ಳಿ. ಅಂದರೆ ಕಾಮಿಡಿ ಇರುವಂಥ ಯಾವುದೋ ಸೀರಿಯಲ್ಲೋ ಸಿನಿಮಾನೋ ನೋಡಿ, ಇಲ್ಲ ನೀವೇ ಹೆಚ್ಚು ಹ್ಯೂಮರಸ್ ಆಗಿ ಬಿಹೇವ್ ಮಾಡಿ, ಅದರಿಂದ ಕೋಪ ನಿಯಂತ್ರಣಕ್ಕೆ ಬರುತ್ತೆ. ಈ ಥರ ಹಲವಾರು ಟಿಪ್ಸನ್ನು ಕೇಳಿರ್ತೀರ. ಬಟ್ ನನಗೆ ಗೊತ್ತು ತುಂಬ ಜನಕ್ಕೆ ಇದು ಯಾವುದೂ ಮಾಡ್ಕೊಳಕ್ಕಾಗಲ್ಲ. ಯಾಕೆಂದರೆ ಕೋಪ ಬಂದಾಗ ಫಸ್ಟ್ ಆಫ್ ಆಲ್ ತಾವು ತಾವೇ ಆಗಿಲ್ಲದೆ ಇದ್ದಾಗ ಪಾಸ್ ಮಾಡೋದು, ಕಣ್ಮುಚ್ಕೊಳ್ಳೋದು, ನಂಬರ್ ಹೇಳೋದು, ಅಥವಾ ಇನ್ನೊಂದೇನೋ ಮಾಡೋದು, ಆವಾಗ ನಮ್ಮ ಕಮ್ಯುನಿಕೇಷನ್ ಎಫೆಕ್ಟಿವ್ ಸ್ಕಿಲ್ಸ್ ಮೇಲೆ ಜಾಗೃತರಾಗಿ ವರ್ಕ್ ಮಾಡೋದು, ಇದೆಲ್ಲ ಹೇಗೆ ಸಾಧ್ಯ? ಯಾಕಂದರೆ ಅಯ್ಯೋ ನಂಗೆ ಗೊತ್ತಿಲ್ಲ, ನಂಗೆ ಕೋಪ ಬಂದಾಗ ಏನಾಯಿತು ಅಂತಲೇ ಗೊತ್ತಿಲ್ಲ, ಹೆಂಗೆಂಗೋ ಆಡ್ಬಿಟ್ಟೆ ನಾನು ಅಂತ ಹೇಳೋ ನಾವು, ಹಾಂ ಹೌದಲ್ಲ ಈ ಕೋಪ ಬರ್ತಾ ಇದೆ ಬರ್ತಾ ಇದೆ ಅಂತ ಅವೇರ್ನೆಸ್ಸಲ್ಲಿ ಏನೋ ಬದಲಾವಣೆ ಮಾಡ್ಕೊಳ್ಳೋದು ಅಫ್ಕೋರ್ಸ್ ಸಾಧ್ಯ ಇದೆ ಕೆಲವೊಂದು ಸಾಧನೆ ಮಾಡಿದ್ರೆ, ಆದರೆ ನೈಂಟಿ ನೈನ್ ಪರ್ಸೆಂಟ್ ಅದು ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನಾನು ನಿಮಗೆ ಇದನ್ನು ಹೇಗೆ ನೀವು ಸರಿಪಡಿಸ್ಕೊಳ್ಬಹುದು, ಪ್ರಾಕ್ಟಿಕಲ್ ಆಗಿ ಹೇಗೆ ಇದು ವರ್ಕ್ ಆಗೋ ಥರ ಮಾಡ್ಕೊಳ್ಬಹುದು ಅನ್ನುವಂಥ ಒಂದು ವಿಚಾರವನ್ನು ಇವತ್ತು ತಿಳಿಸ್ಕೊಡ್ತೀನಿ. ಸೊ ಈ ಸಪೋರ್ಟ್ ಇದೆಯಲ್ಲ ಕೋಪ ಕಮ್ಮಿ ಆಗೋಕ್ಕೆ, ಅದಕ್ಕೆ ನಿಮಗೆ ನೀವೇ ಕೊಟ್ಕೊಳ್ಬೇಕು. ಯಾಕಂದರೆ ಪ್ರತಿ ಒಂದು ಫ್ಯಾಮಿಲಿಯಲ್ಲೂ ಅಥವಾ ವರ್ಕ್ ಸಿಚುವೇಶನಲ್ಲೂ ಅಥವಾ ಮನಸ್ಥಿತಿಯಲ್ಲೂ ಬಾಡಿಯಲ್ಲೂ ಕೋಪ ಪ್ರಚೋದನೆ ಆಗುವಂಥ ಕಾರಣಗಳು ತುಂಬ ಬೇರೆ ಬೇರೆ ಇರೋದ್ರಿಂದ ಎಲ್ಲರಿಗೂ ಇದೇ ಇದೇ ಥರ ಅಂತ ನಾವು ಯಾರು ಥಿಯರಿಯಲ್ಲಿ ಕೌನ್ಸಿಲ್ ಮಾಡಿ ಹೇಳೋಕ್ಕಾಗಲ್ಲ. ಆದರೆ ಫಾರ್ಚುನೇಟ್ಲಿ ನಮ್ಮ ಸುಪ್ತ ಮನಸ್ಸು ವರ್ಕ್ ಮಾಡೋ ಪ್ಯಾಟರ್ನ್ ಏನಿದೆ ಅಥವಾ ನಮ್ಮ ಎನರ್ಜಿ ಹೇಗೆ ವರ್ಕ್ ಮಾಡುತ್ತೆ ಅದು ತುಂಬ ಸಿಮಿಲರ್ ಆಗಿರೋದ್ರಿಂದ ಸುಲಭವಾಗಿ ನಾವು ಯಾರು ಬೇಕಾದರೂ ಇದನ್ನು ಅಡಾಪ್ಟ್ ಮಾಡಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಬಹುದು. ಸೊ ಮೊದಲನೇದಾಗಿ ನೀವು ಕೋಪ ಬಂದ ಮೇಲೆ ಅಥವಾ ಬಂದಾಗ ನಿಯಂತ್ರಣ ಮಾಡ್ಕೊಳ್ಳುವಂತಹ ಸಾಧನೆಗೆ ಒಳಗಾದರೆ ನಿಮಗೆ ಖಂಡಿತ ಡಿಸಪಾಯಿಂಟ್ ಆಗುತ್ತೆ. ಆದರೆ ಆ್ಯಸ್ ಸಚ್ ನನ್ನ ನೇಚರಲ್ಲಿ ಸ್ವಲ್ಪ ಕಿರಿಕಿರಿಯ ಸ್ವಭಾವ ಜಾಸ್ತಿ ಇದೆ ಅಂತ ತಿಳ್ಕೊಂಡು, first of all knowing that I am short tempered, ನಂಗೆ ಗೊತ್ತಿರೋದು ಹೌದು ನನಗೆ ಈ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಂಡು ಅದ್ರ ಮೇಲೆ ಪ್ರಯತ್ನ ಪಡೋದಿದೆಯಲ್ಲ ಅದು ಜಾಣ್ಮೆ. ಸೊ ದಿನಾಗಲೂ ಅಟ್ಲೀಸ್ಟ್ ಸ್ವಲ್ಪ ಹೊತ್ತು deep breathing, conscious deep breathing ಅಂದರೆ ಸಹಜವಾಗಿ ಹೇಗೆ ಉಸಿರಾಡ್ತೀವಿ ಅದಕ್ಕಿಂತ ಸ್ವಲ್ಪ ದೀರ್ಘಗತಿಯಲ್ಲಿ ಉಸಿರಾಡುವಂತಹ ಸಣ್ಣ ಪ್ರಯತ್ನವನ್ನು ಮಾಡೋದು. ಹೀಗೆ ನೀವು ಜೋರಾಗಿ ಶಬ್ದ ಮಾಡಿನೇ ಉಸಿರಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ನಿಧಾನಗತಿಯಲ್ಲಿ ಯೂಶಲಿ ಬ್ರೀತ್ ಮಾಡೋಕ್ಕಿಂತ ಸ್ವಲ್ಪ ಸ್ಲೋ ಪ್ಯಾಟರ್ನಲ್ಲಿ ಬ್ರೀತ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಾವು ನಿಧಾನಗತಿಯಲ್ಲಿ ಉಸಿರಾಡುವ ಕ್ರಿಯೆಯನ್ನು ಮಾಡ್ತಾ ಮಾಡ್ತಾನೆ ನಮ್ಮಲ್ಲಿರೋ ಎಷ್ಟೋ ತಾಮಸಿಕ ಮತ್ತು ರಾಜಸಿಕ ಗುಣಗಳನ್ನು ನಿಯಂತ್ರಣ ಮಾಡಿಬಿಡ್ತೀವಿ ಅಂತ ಹೇಳ್ತೀವಿ ನಾವು ಪ್ರಾಣಾಯಾಮದಲ್ಲಿ. ಅಂದರೆ ತುಂಬ ಒಂಥರ ಬದಲಾವಣೆ ಮಾಡ್ಕೊಳಕ್ಕೆ ಆಗದೇ ಇರೋ ಎನರ್ಜಿ ಇರಬಹುದು, ಅಥವಾ ಇಮಿಡಿಯೇಟಾಗಿ ಏನೋ ಆಯಿತು ಇಮಿಡಿಯೇಟಾಗಿ ಆ ರೆಸ್ಲೆಸ್ನೆಸ್ಸಲ್ಲಿ ಚಡಪಡಿಕೆಯಲ್ಲಿ ಆ್ಯಕ್ಟ್ ಮಾಡೋದಾಗಿರಬಹುದು. ಅದನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೆ ಸಹಜವಾಗಿ ಮೆದುಳಿಗೆ ಒಂದು ಸಪೋರ್ಟ್ ಸಿಕ್ಕಿದಾಗ ಆಗುತ್ತೆ. ಇದು ತುಂಬ ಸುಲಭ ಬಟ್ ಹೆಲ್ಪ್ ಆಗುತ್ತೆ. ಇನ್ನು ಎರಡನೇದು, ವಿಪರೀತವಾದಂತಹ ಕಂಡೀಷನ್ಸಲ್ಲಿ ಖಂಡಿತ ನೀವು ಇದಕ್ಕೆ ಟೈಮ್ ತೊಗೊಳ್ಬೇಕಾಗತ್ತೆ.
ಆನಾಪಾನ ಸತಿ ಮೆಡಿಟೇಷನ್ ಅಂತ ಹೇಳ್ತೀವಿ. ಅಂದರೆ ಆನ ಅಪಾನ, ನೀವು ಉಸಿರು ತಗೊಳ್ಳೋದು ಉಸಿರು ಬಿಡೋದು, ಸಹಜವಾಗಿ ಉಸಿರಾಡ್ತಾ ಇರುವಂತಹ ಕ್ರಿಯೆ. ಅದನ್ನು ನಾವು ಮ್ಯಾನಿಪುಲೇಟ್ ಮಾಡಲ್ಲ, ಅಂದರೆ ವೇಗವಾಗಿ ಮಾಡಲ್ಲ ಅಥವಾ ನಿಧಾನವಾಗಿ ಮಾಡಲ್ಲ. ಈಗ ನಾವು ಉಸಿರಾಡ್ತಾನೆ ಇದೀವಿ ನಾವೆಲ್ಲ ಅಲ್ವಾ, ಆದರೆ ನಾವು ಅದ್ರ ಮೇಲೆ ಗಮನ ವಹಿಸ್ತಾ ಇಲ್ಲ. ಈಗ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ನಾನು ಮಾತಾಡ್ತಾ ಇದ್ದೀನಿ, ನೀವು ಉಸಿರಾಟದ ಮೇಲೆ ಗಮನ ವಹಿಸದೆ ಅದು ಸಬ್ಕಾನ್ಷಿಯಸ್ಲಿ ನಡೀತಾ ಇದೆ. ಬಟ್ ಕಣ್ಣು ಮುಚ್ಕೊಂಡು ಉಸಿರಾಟದ ಮೇಲೆ ಗಮನ ವಹಿಸ್ತಾ ಇದ್ದೀನಿ ಅಂದಾಗ ನಿಮಗೆ ಜಾಗೃತವಾಗಿ ಆ ಪ್ಯಾಟರ್ನ್, ಆ ಫ್ಲೋ ಗಮನಕ್ಕೆ ಬರುತ್ತೆ. ಸಹಜವಾಗಿ ಅದು ಸ್ವಲ್ಪ ರಿದಮಿಕ್ ಆಗಿ ಸ್ಲೋ ಆಗಿ ಆಗಕ್ಕೆ ಶುರುವಾಗುತ್ತೆ. ಯಾಕಂದರೆ ನೀವು ಅಬ್ಸರ್ವ್ ಮಾಡ್ಬೋದು ಇವಾಗಲೇ ಎಷ್ಟು ವಿಭಿನ್ನವಾಗಿ ಆಗೋಗುತ್ತೆ ಚೂರು ಗಮನ ವಹಿಸಿದ ತಕ್ಷಣ ಅಂತ. ಇದು ಸಾಕಷ್ಟು ಸ್ಪಿರಿಚುವಲ್ ಪ್ರಾಕ್ಟೀಸಸಲ್ಲಿ ತುಂಬಾ ಎಫೆಕ್ಟಿವ್ ಟೆಕ್ನಿಕ್ಕು ಮೈಂಡ್ ಕಾಮ್ ಮಾಡೋಕ್ಕೆ. ಸಾಕಷ್ಟು ರಿಸರ್ಚ್ಗಳು ಇದ್ರ ಮೇಲೆ ನಡೆದಿದೆ. ಈ ಥರದೊಂದು ಕಾನ್ಷಿಯಸ್ ಬ್ರೀದಿಂಗ್ ಅಂದರೆ ಜಾಗೃತವಾಗಿ ಉಸಿರಾಡುವಂಥ, ಅಂದರೆ ಸಹಜವಾಗಿ ಉಸಿರಾಡೋದನ್ನೇ ಜಾಗೃತವಾಗಿ ಗಮನಿಸುವಂತಹ ಒಂದು ಮೆಥಡ್ ಖಡಾಖಂಡಿತವಾಗಿ ಖಚಿತವಾಗಿ ಒಬ್ಬ ಮನುಷ್ಯನ ಮೆದುಳಿನ ಮೇಲೆ ಲಾಭ ಕೊಡುತ್ತೆ ಅಂತ. ಸೊ ಯಾವಾಗ ಆ ಕಾಮ್ನೆಸ್ಸಿನ ಬದಲಾವಣೆ ಮೆದುಳಿನಲ್ಲಿ ತಾನಾಗಿಯೇ ಹೆಚ್ಚಾಗುತ್ತೋ, ಅದಕ್ಕೆ ಗ್ರೇ ಮ್ಯಾಟರ್ ಅಂತ ಹೇಳ್ತೀವಿ, ಇರಲಿ. ಸೊ ಅದು ಹೆಚ್ಚಾಗುತ್ತೋ ತಾನಾಗಿಯೇ ಒಂದು ವಿಚಾರವನ್ನು ಕಾಮಾಗಿ ಅರ್ಥ ಮಾಡ್ಕೊಳ್ಳೋಕೆ, ಕಾಮಾಗಿ ರಿಯಾಕ್ಟ್ ಮಾಡೋಕೆ, ವಿಚಾರನ ಕಂಟ್ರೋಲ್ ಮಾಡ್ಕೊಳ್ಳೋಕೆ, ಪರವಾಗಿಲ್ಲ ಬಿಡು ಅಂತ let go ಮಾಡೋಕೆ, ಇದನ್ನು ನಾನು ಆಕ್ಸೆಪ್ಟ್ ಮಾಡ್ಕೊಳ್ತೀನಿ, ನನಗೇನಿದು ಎಫೆಕ್ಟ್ ಆಗಲ್ಲ ಅಂತ ಅನ್ಕೊಳ್ಳೋಕೆ, ಅಥವಾ ಕ್ಷಮಿಸೋಣ ಅಂತ ಅನ್ಕೊಳ್ಳೋಕೆ, ಈಗ ಸ್ವಲ್ಪ ಸ್ವಲ್ಪ ಸುಮ್ಮನೆ ಇದ್ಬಿಡೋಣ ಅನ್ಕೊಳ್ಳೋಕೆ ಈಸಿ ಆಗುತ್ತೆ. ಇನ್ನು ತುಂಬ ತುಂಬ ಮುಖ್ಯವಾದದ್ದು ಕೊನೆಯಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪ ಅಂದರೆ, ಯಾವುದು ಟ್ರಿಗರ್ ಮಾಡ್ತಾ ಇದೆಯೋ ಅದನ್ನು ಮೊದಲೇ ವಿಜುವಲೈಸ್ ಮಾಡಿಕೊಂಡು ಆಗ ನಾನು ಹೇಗೆ ಬೆಟರ್ ರಿಯಾಕ್ಟ್ ಮಾಡ್ಬೋದು ಅಂತ ಸ್ವಲ್ಪ ಮೈಂಡಿಗೆ ಟ್ರೈನ್ ಮಾಡಿ. ಅಂದರೆ ನಿಮ್ಗೆ ಯಾವಾಗಲೂ ಪ್ರಚೋದನೆ ನಿಮ್ಮ ಮ್ಯಾನೇಜರಿಂದಾನೆ ಅಥವಾ ನಿಮ್ಮ ಮನೇಲಿರೋ ಕೆಲಸದವರಿಂದಾನೆ ಅಥವಾ ನಿಮ್ಮ ಹೆಂಡತಿ ಅಥವಾ ಗಂಡನಿಂದಾನೆ ಆಗ್ತಾಯಿದ್ರೆ, ಅವ್ರು ಬಂದು ಈ ಥರ ಹೀಗೆ ಮಾಡಿದಾಗ ನಾನು ಯಾವಾಗಲೂ ಹೀಗೆ ರಿಯಾಕ್ಟ್ ಮಾಡ್ತೀನಲ್ಲ, ಅದ್ರ ಬದಲು ಈ ರೀತಿ ಮಾಡ್ತೀನಿ ಅಂತ ಒಂದು ಮೆಡಿಟೇಷನ್ ಆದಮೇಲೆ ಫಸ್ಟ್ ಅದನ್ನು ಕಲ್ಪನೆ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಅಂದರೆ you are preparing for the worst situation ಅಂತ. ಇದು ಕೂಡ ಅದ್ಭುತವಾದ ರಿಸಲ್ಟ್ಸ್ನ ಕೊಡುತ್ತೆ. ಪ್ರಯತ್ನ ಪಡ್ತೀರಾ ಅಲ್ವಾ? ಇದನ್ನು ಪ್ರಯತ್ನ ಪಟ್ಟು ನಿಮ್ಮ ಕೋಪ ನಿಯಂತ್ರಣಕ್ಕೆ ಬಂತ ಅದನ್ನು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.